ಸ್ವಾಮಿ ಶರಣಮಯ್ಯಪ್ಪ. ಫೈನಲಿ ಎಂಕ್ಲು ಮಧುರ ಟೆಂಪಲ್ಗೆ ಬತ್ತ. ದೇವಸ್ಥಾನಕ್ಕೆ ಬತ್ತ ಎಂಕ್ಲು ಇತ್ತೆ ಮುಲ್ಪದ ಪುಣ್ಯ ನೀರಿನ ತನಿತೊಂದು. ಗಂಟೆ ಏಳು ಹದಿಮೂರು. ದೇವಸ್ಥಾನ ಬಾರಿ ಫ್ರೀ ಇತ್ತುಂಡು. ಅಂಚ ದೇವರ ದರ್ಶನ ಬಾರಿ ಪೊರ್ಲುಡೆ ಆಂಡ್. ಅಂಚನೆ ಬಾರಿ ಶೋಕುಲ ಮಲ್ದೆರ್ ದೇವಸ್ಥಾನ. ಬ್ರಹ್ಮಕಲಶೋತ್ಸವ ಆದ್ ಬೊಕ್ಕ ಬರನ್ನಕ್ಲು ಒರ ವಿಸಿಟ್ ಆಲೆ ಟೆಂಪಲ್ ಮುಲ್ಪ ಪಲವಾರದ ವ್ಯವಸ್ಥೆ ಇತ್ತುಂಡು.
ಅಂಚನೆ ಮುಲ್ಪ ಸ್ವಾಮಿನಕ್ಲೆಗ್.
ಅಂಚನೆ ಗಂಟೆ ಒರ್ಂಬ ನಮ್ಮ ಮಧುರ ಟೆಂಪಲ್ ಡ್ದ್ ಪಿದಡಿಯ. ಆಲ್ಮೋಸ್ಟ್ ಸ್ವಾಮಿನಕ್ಲೆಗ್ ಫುಲ್ ಟಯರ್ಡ್ ಆತುಂಡು. ಅರ್ಧ ಅರ್ಧ ಜೆಪ್ಪೆರೆ ಸ್ಟಾರ್ಟ್ ಮಲ್ತೆರ್. ಅಂಚನೆ ಪುಳ್ಳೆಕಾಂಡೆ ಐದು ಗಂಟೆಗ್ ಗುರುವಾಯೂರು ಟೆಂಪಲ್ ಗ್ ರೀಚ್ ಆಯ.
ಶರಣಮಯ್ಯಪ್ಪ. ಗುರುವಾಯೂರು ಗುರುವಾಯೂರು ಕ್ಷೇತ್ರ.
ಖಂಡಿತವಾದ್ಲ ನಿಕ್ಲ್ ಒರ ಗುರುವಾಯೂರು ಟೆಂಪಲ್ ಗ್ ಬರೋಡೆ. ದಾಯೆ ಪಂಡ ಬಾರಿ ಶೋಕುದ ಒಂಜಿ ಟೆಂಪಲ್. ಅಂಚನೆ ದೇವರ ದರ್ಶನ ಪೂರ ಆದ್ ಅಲ್ಪರ್ದ್ ಸ್ವಾಮಿನಕುಲು ಬತ್ತ ಪಿದಯಿ ಟೆಂಪಲ್ ದ.
आता है, महंगा मिलता है, वो वो फोर थाउजेंड का होता है।
क्या फोर थाउजेंड? मेरे पास एक थाउजेंड का गोवा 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 से लेके आए।
ಒಂಜಿ ರೂಪಾಯಿದ ಖರ್ಚು ಅನ್ಪುಜಿ ಅವು ಹೆಂಗ್ ಗೊತ್ತುಂಟು? ಆರು ಒಂದು ಪೂರ ತಂಡು ಬಟ್ ಬುಟ್ಟಿ ನಮ್ಮ ಕೊಲ್ಲೂರು ಬೋಂಡ ಬುಟ್ಟಿ. ತೂಲೆ ಸ್ವಾಮಿ, ನೆಕ್ ಪೂರ ಮೈನ್ ಕಾರಣ ನಮ್ಮ ಸರ್ವೇಶ್ ರಾಜರು. ದಾಯ ಪಂಡ ಆರು ಬಾರಿ ಶೋ ಕೂಡ ಎಂಕಲೆಗ್ ಹೋಟೆಲ್ದ ವ್ಯವಸ್ಥೆ, ಚಾ ತಿಂಡಿದ ವ್ಯವಸ್ಥೆ ಪೂರ ಬಾರಿ ಶೋ ಕಡೆ ಮಲ್ತೇರು. ಬಾರಿ ಪೊರ್ಲುಡೆ ಪೋದು ಪೂರ ಬತ್ತ. ಮುಲ್ತುಲೆ ಒಂಜಿ ಇನ್ನು ಸಂಡೆ ಅದು ಪೂರ ಗ್ರೌಂಡ್ ಗೊಬ್ಬೊಂದು ಪೂರ ಉಲ್ಲೇರು. ಗುರುವಾಯೂರ್ ಕೂಲ್ ವೆದರ್ ಬಾರಿ ಶೋಕುಂಡು ಬಲ್ಲೆ. ಬಟ್ ಭಯಂಕರ ರಶ್ ಈ ಪೊರ್ತುಡು ಬತ್ತಂಡ. ಬಾಕಿ ಟೈಮ್ ಬಲೆ, ಬಾರಿ ಶೋಕದ ದರ್ಶನ ಆಪುಂಡು. ಎಂಕುಲು ಉಲೈ ಸಣ್ಣ ನಮ್ಮ ಗರ್ಭಗುಡಿ ಮುಟ್ಟ ಪ್ಯಾರ ಆಯ್ಜಿ. ಬಟ್ ಪಿದೇರ್ದು ಚೂರಾಣಲ ತೂದು ದೇವರ ತೋಜ್ಯರು ತೂದು ಶೋಕದ ದೇವರನ್ನ ಒಂಜಿ ಆಶೀರ್ವಾದ ಪಡೆದು ಇತ್ತೆ ನೆಕ್ಸ್ಟ್ ಲೊಕೇಶನ್ ಓಲು ಗೊತ್ತಿಜ್ಜಿ, ತುಕ ಅಪ್ಡೇಟ್ ಕೊರ್ಪೆ. ಬಾಯ್. ದೇವರನ ದರ್ಶನ ಪೂರ ಅದು ಇತ್ತೆ ನನ್ನ ಮುಲ್ಪರ್ದು ತ್ರಿಶೂರು ಪೋಡೊಂದುಂಡು. ಇಜ್ಜನ್ನ ಸೀದಾ ಸನ್ನಿಧಾನಕ್ಕೆ ಪೋಪುನ ಪ್ಲಾನ್ ಉಲ್ಲ. ಆ, ದರ್ಶನ ಫುಲ್ ಆಂಡ್ ಮೊಬೈಲ್ ಎಲ್ಲೋ ಇಜ್ಜಂಡು. ಬೊಕ ಎಂಚನ ಬಂಗ ಬತ್ತದ ಅಲ್ಪ ಒಂಚೂರು ಚೂರಾಣಲ ಪಿದೇರ್ದು ವಿಡಿಯೋ ದೆತ್ತ. ಸೊ ಎಂಕಲ ಗಾಡಿ ಉಂದುವೆ ಶ್ರೀ ಸಾಯಿ ಹಾಲಿಡೇಸ್. ಎಡ್ಡೆ ಗಾಡಿ, ಎಡ್ಡೆ ಡ್ರೈವರ್ಲ ಎಡ್ಡೆ ಉಲ್ಲೇರು. ಬಾರಿ ಶೋ ಕುಡೆ ಬೇಗ ಎತ್ತಾಯರು ಕಾಂಡೆನಿ. ಸೊ ನೆಕ್ಸ್ಟ್ ವಿಡಿಯೋ ಯಾನ್ ಅಪ್ಲೋ ಅಪ್ಡೇಟ್ ಕೊರ್ಪೆ ದಾದ ಆಪುಣು ದೂರ ಪೋಪುನೆ ಪಂಡದು. ಗುರುವಾಯೂರು ಮಾತ್ರ ಬಾರಿ ಶೋಕದ ದರ್ಶನ ಆಂಡ್. Thank you so much. Next video bye bye.
S Trishul.
ಫೈನಲ್ ಎಂಕ್ಲು ತ್ರಿಶೂಲ್ ಟೆಂಪಲ್ಗೆ ಬತ್ತ ಮಾತ ಸ್ವಾಮಿನಕ್ಲೆಲ್ಲ.
ತ್ರಿಶೂರಿಗೆ ರೀಚ್ ಆಗಿದ್ದೇವೆ ದೇವಸ್ಥಾನಕ್ಕೆ. ಪವನ್ ಸ್ವಾಮಿ, ಹೇಗೆ ಅನಿಸ್ತಾ ಉಂಟು ನಿಮಗೆ? ಖುಷಿ ಆಗ್ತಾ ಉಂಟಾ? ತ್ರಿಶೂಲ್ಡ್ ಫೇಮಸ್ ದಾದ ಪಂಡ ಆನೆ. ಆನೆ ತೂಯರೆ ಪೋಯ ತೂಕ. ಅಂದೇ ಒಂಜಿ ಆನೆ. ಓ, ಆಮೇಟ್ ಒಂಜಿ ರಡ್ಡ ಆನೆ ಉಂಡು. ಓ, ಅಂಚಿ ಉಂಡಾ? ಲಾರಿದ ಪಿರ ಒಂಜಿ ಉಂಡಿಗೆ. ಆಕ್ಚುಲಿ ತೋಜ್ಜಿ ಯಾನ ಈ ಸ್ವಾಮಿಲ ಒಟ್ಟಿಗೆ ಬತ್ತನ. ಆನೆ ತೂಲೆ. ಇದು ಆನೆನ ಸಾಂಕುನಕ್ಲೆ ತೂಪರ ಮುಕುಲಿ ಉಳ್ಳರೆಂಚ ತೂಲೆ ಜಿಯೋಡು. ಬಾಬಾ ಜಡಟ್ಟು ಪೋತೇರು ಫುಲ್. ದರ್ಶನ ಆಂಡ್. ಬಾರಿ ಶೋಕದ ದೇವಸ್ಥಾನ. ವಿಸಿಟ್ ಆವನ್ನಕಲು ಈ ದೇವಸ್ಥಾನ ಅವರ ಬತ್ತದ ವಿಸಿಟ್ ಆಲೆ. ಸ್ವಾಮಿ ಶರಣಯ್ಯಪ್ಪ. ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್.